ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಸತ್ಯನಾರಾಯಣ ಪೂಜೆ ಪ್ರಸಾದ ಮಾಡೋದು ತೋರಿಸ್ತೀನಿ ರೀ. ಮನುಕ, ಗೋಡಂಬಿ, ತುಪ್ಪ, ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿನಿ ರೀ, ಸಕ್ರೆ, ರವೆ ರೀ. ಸ್ವಲ್ಪ ತುಪ್ಪ ಹಾಕ್ತೀನಿ ರೀ. ಗ್ಯಾಸ್ ಹಚ್ಚೀನಿ, ಬೋಗಾನಿ ತುಪ್ಪ ಹಾಕಿ ಇದ್ರೊಳಗೆ ನಾನು ಗೋಡಂಬಿ, ಮನುಕ ಅವೆಲ್ಲ ಹುರ್ಕೋತೀನಿ ರೀ. ಹುರಿದು ತೆಗಿಬೇಕು ರೀ ಅವನ್ನ ತುಪ್ಪದಾಗ ಕರಿದು. ಚಲೋ ಆಗಿತ್ತು ರೀ, ಮಸ್ತ್ ಆಗಿತ್ತು ರೀ ಇದು ಪ್ರಸಾದ. ಹುರ್ಕೋಬೇಕು ನೋಡ್ರಿ ಅವನ್ನ. ನಮ್ಮ ತಂಗಿ ಮನೆಗೆ ಬಂದಿದ್ದೀವಿ ರೀ, ಪ್ರಸಾದ ಮಾಡಂದರು, ಅದಕ್ಕೆ ನಾನು ಮಾಡಾಕತ್ತಿದ್ದೆ. ಅದಕ್ಕೆ ವಿಡಿಯೋ ಮಾಡಿಬಿಡೋಣ ಇದು ಒಂದು ಅಂತ ಹೇಳಿ ಮಾಡೀನಿ ರೀ. ಮನುಕ್ ಹಾಕಿದ್ದೀನಿ ನೋಡಿರಿ.
ಅದು ಇಟ್ಟಂಗಿನ ಗಂಗಮ್ಮಾಗ ಏನು ಮಾಡ್ದೆ, ನೀರು ಬೇಡ ಅಂತೇಳಿ ಅದಕ್ಕೊಂದು ಹಾಳೆ ಸುತ್ತಿ.
ಮನುಕ್ ಹಾಕಿ ತೆಗೆದು ಬಿಡೋದ್ರಿ ಈಗ ಅವನ್ನ. ಸ್ವಲ್ಪ ಕೆಂಪಗೆ ಅದು ಅಂದ್ರೆ ಘಮ್ ಅಂತ ವಾಸನೆ ಬರ್ತಾವೆ ರೀ. ತೆಗೆದು ಅದು ಉಳ್ದಿರ್ತೈತಿ ಅಲ್ರಿ ತುಪ್ಪದ್ದು, ಅದು ಬೋಗಾನಿಗೆ ಸ್ವಲ್ಪ ರವೆ ಹುರ್ಕೊಳ್ಳೋಣ ರೀ. ರವೆ ಹುರ್ಕೊಳ್ಳೋಣ ರೀ ಸ್ವಲ್ಪ ಹಾಕಾಕತ್ತೀನಿ ನೋಡಿರಿ. ರವೆ ಒಂದು ಸ್ವಲ್ಪ ಗಮ್ ಅನ್ನೋ ತನಕ ಹುರಿಯೋಣ ರೀ, ವಾಸನೆ ಬರೋ ತನಕ. ಅದಕ್ಕೆ ತುಪ್ಪ ಹಾಕಾಕತ್ತೀನಿ ರೀ. ಒಂದು ಸ್ವಲ್ಪ ಕಮ್ಮಿ ಆಗಿತ್ತು ರೀ ಅದು, ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಹುರಿಬೇಕಂತ ಹಾಕಾಕತ್ತೀನಿ ರೀ. ಆತು ನೋಡಿರಿ. ಇದಕ್ಕೆ ಹಾಲು ಹಾಕೊಂಡ್ರಿ. ಹಾಲು ಹಾಕಿ ಸಕ್ರೆ ಹಾಕ್ತೀನಿ ರೀ. ಅದು ವಿಡಿಯೋ ಮಿಸ್ ಆಗೈತೆ ರೀ, ಸಕ್ರೆ ಹಾಕೀನಿ ರೀ ನಾನು, ಅದು ವಿಡಿಯೋ ಆಗಿಲ್ಲ. ಆಮೇಲೆ ಅದಕ್ಕೆ ಅವೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಇದು ಮಾಡಿಟ್ಟಿದ್ನಲ್ಲ ರೀ, ಅವ್ನ ಹಾಕಿಬಿಡೋಣ ರೀ. ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋಣ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಸ್ವಲ್ಪ ಬಾಳೆಹಣ್ಣು ಕಟ್ ಮಾಡಿ ಹಾಕೀನಿ ರೀ. ಭಾಳ ಚಂದಾಗಿತ್ತು ರೀ. ಸಕ್ರೆ ಹಾಕೀನಿ ರೀ ನಾನು, ವಿಡಿಯೋ ಮಿಸ್ ಆಗೈತೆ ರೀ, ಇನ್ನೊಂದು ಸತಿ ಹೇಳಾಕತ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ರೀ.